ಹಾಯ್ ಎಲ್ರಿಗೂ, welcome to ShilpaSCulinary. ಇವತ್ತು ನಾನು ಕುಕ್ಕಿಂಗ್ ರೆಸಿಪಿ ಏನು ತೋರಿಸ್ತಿಲ್ಲ, ಯಾಕೆಂದರೆ ನಾವು ನಿನ್ನೆ ಊರಿಗೆ ಹೋಗಿದ್ವಿ. ಊರಿಗೋಗಿ ವಾಪಸ್ ಬಂದ್ವಿ. ವಾಪಸ್ ಬರೋ ದಾರಿನಲ್ಲಿ ನಾವು ಆನ್ the way ನಾವು ಒಂದು ಡ್ಯಾಮಿಗೆ ಹೋಗಿದ್ವಿ, ಅಣೆಕಟ್ಟಿಗೆ. ಆ ಅಣೆಕಟ್ಟು ಬಗ್ಗೆ ನಾನು ಇವತ್ತು ಪರಿಚಯ ಮಾಡಿಸ್ತೀನಿ. ಬನ್ನಿ ಇವತ್ತು ಶುರು ಮಾಡೋಣ ವ್ಲಾಗ್ನ. ಇವತ್ತು ಬೆಳಗ್ಗೆ ನಾವು ಊರಿಂದ ಹೊರಡ್ತಾ ಬೆಳಗ್ಗೆ ಹೋಟ್ಲಲ್ಲಿ ಅಲ್ಲಿ ಫೇಮಸ್ ತಟ್ಟೆ ಇಡ್ಲಿನ ತಿನ್ಕೊಂಡು, ನಾವಿದು ತುಮಕೂರು ಜಿಲ್ಲೆನಲ್ಲಿರೋದು, ತಟ್ಟೆ ಇಡ್ಲಿನ ತಿನ್ಕೊಂಡು ಮತ್ತು ಆನ್ the way ನಾವಿಲ್ಲಿ ಮಾರ್ಕೋನಹಳ್ಳಿ ಡ್ಯಾಮ್ ಅಂತ ಅಲ್ಲಿರೋರಿಗೆ ಗೊತ್ತಿರ್ಬೋದು ಅದ್ರ ಬಗ್ಗೆ, ಅದನ್ನು ನೋಡೋಕ್ಕೆ ಅಂತ ಬಂದ್ವಿ ನಾವು. ತುಂಬ ಚೆನ್ನಾಗಿರುತ್ತೆ ಪ್ಲೇಸು ಅಂತ ಅಂದ್ಬಿಟ್ಟು ಜಸ್ಟ್ ಫಾರ್ ಎ ಚೇಂಜ್ ಒಂದು ಸಂಡೇ ಇಲ್ಲಿಗೆ ಬಂದರೆ ಚೆನ್ನಾಗಿರುತ್ತೆ, ಬೆಂಗಳೂರಿಗೂ ಹತ್ತಿರ ಇದು ಅಂತಂದ್ಬಿಟ್ಟು ಆನ್ the ವೇನಲ್ಲಿ ಬರ್ತಾ ಇಲ್ಲಿಗೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಹಸಿರು ಜಾಗ, ಎಷ್ಟು ಫ್ರೆಶ್ ಆಯಿತು ಅಂತಂದರೆ ಮೈಂಡು ತುಂಬ ಚೆನ್ನಾಗಾಯಿತು. ದಿನ ಮನೇಲೇ ಇದ್ದು ಬೋರ್ ಆದವ್ರಿಗೆ ವೀಕೆಂಡ್ಸ್ ಯಾವಾಗಾದರೂ ಹೋಗಬೇಕು ಫ್ಯಾಮಿಲಿ ಔಟಿಂಗ್ ಅಂದರೆ ಇದು ಒಳ್ಳೆ ಪೀಸಾಗಿರೋಂಥ ಕಾಮಾಗಿರೋಂಥ ಜಾಗ. ಕಣ್ಣಲ್ಲೇ ಹಸಿರು ತುಂಬಿಕೊಂಡು ತುಂಬ ಖುಷಿ ಆಯಿತು. ಹಸಿರನ್ನು ನೋಡ್ತಾ ಇದ್ದರೆ ಅಷ್ಟು ಮನಸ್ಸಿಗೆ ಆನಂದ ಆಗುತ್ತೆ. ಈ ಮಾರ್ಕೋನಹಳ್ಳಿ ಡ್ಯಾಮ್ ಅಣೆಕಟ್ಟು ತುಮಕೂರು ಜಿಲ್ಲೆನಲ್ಲಿರೋ ಕುಣಿಗಲ್ ತಾಲೂಕಿನಲ್ಲಿರೋ ಶಿಂಷಾ ನದಿಯ ಮೇಲೆ ನಿರ್ಮಿಸಲಾಗಿದೆ ಅಂತೆ. ಇದು ಒಂದು ಕಲ್ಲಿನ ರಚನೆ ಮೇಲೆ ಆಗಿರೋದು ಇದು. ಇದನ್ನು 1942ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅವರ ಮಾರ್ಗದರ್ಶನದಲ್ಲಿ ನಿರ್ಮಿಸಿದ್ರಂತೆ. ಈ ಅಣೆಕಟ್ಟು ಸುಮಾರು 6070 ಹೆಕ್ಟೇರ್ ಭೂಮಿಗೆ ನೀರಾವರಿ ಒದಗಿಸುತ್ತೆ ಮತ್ತು ಏಷ್ಯಾದ ಮೊದಲ ಸ್ವಯಂಚಾಲಿತ ಸೈಫನ್ ವ್ಯವಸ್ಥೆಯನ್ನು ಹೊಂದಿದೆಯಂತೆ. ನೋಡಿ, ಇದು ಕಲ್ಲಲ್ಲೇ ಏಕ ಕಲ್ಲಲ್ಲೇ ಕಟ್ಟಿರೋದಂತಿದು. ತುಂಬ ಚೆನ್ನಾಗಿತ್ತು. ನೀರಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿದ್ರೆ ಖುಷಿ ಆಗ್ತಾಯಿತ್ತು. ಗಾಳಿನೂ ಹಾಗೆ ಬರ್ತಾಯಿತ್ತು. ನಾನಿಲ್ಲಿ ಸೌಂಡ್ ಯಾವುದನ್ನು ಕಮ್ಮಿ ಮಾಡಿಲ್ಲ, ನ್ಯಾಚುರಲ್ ಸೌಂಡು ಕೇಳಿಸ್ಕೊಳ್ಳೋಣ ಹಾಗೆ ಅಂತಂದ್ಬಿಟ್ಟು, ನಿಮಗೂ ಕೇಳಿಸ್ಬೇಕು ಅಂತಂದ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿತ್ತು, ಮೈಂಡಿಗಂತೂ ತುಂಬ ಫ್ರೆಶ್ ಆಯಿತು. ಆಮೇಲೆ ಇವತ್ತು ಇಂಜಿನಿಯರ್ಸ್ ಡೇ ಆಗಿರೋದ್ರಿಂದ ಈ ವಿಡಿಯೋನ ಅವ್ರಿಗೆ ಅಂತ ಡೆಡಿಕೇಟ್ ಮಾಡಬೇಕು ಅಂತ. ಯಾಕೆ ಅಂತಂದರೆ ನಮ್ಮ ವಿಶ್ವೇಶ್ವರಯ್ಯನವರು ನಮ್ಮ ನಾಡಿಗೆ ಮತ್ತು ದೇಶಕ್ಕೆ ಎಂಥ ಒಳ್ಳೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಮಗೂ ತುಂಬ ಹೆಮ್ಮೆ ಇದೆ. ಸೊ ಈ ಜಾಗನ ಅವರು ನಿರ್ಮಿಸಿರೋದ್ರು. ಇದರಿಂದ ಸುಮಾರು ಈ ಹಳ್ಳಿ ಸುತ್ತಮುತ್ತಲಿರೋ ರೈತರಿಗೆಲ್ಲರಿಗೂ ತುಂಬ ಉಪಯೋಗ ಆಗಿದೆ ಈ ಅಣೆಕಟ್ಟಿನಿಂದ. ಇದರಲ್ಲಿ ಫಿಶಿಂಗ್ ಮಾಡ್ತಾರಂತೆ, ಅಂದರೆ ಮೀನುಗಾರಿಕೆ ಕೂಡ ಮಾಡ್ತಾರಂತೆ, ಒಳ್ಳೊಳ್ಳೆ ಮೀನುಗಳು ಇರುತ್ತಂತೆ. ಆಮೇಲೆ ರೈತರಿಗಂತೂ ತುಂಬಾ ಉಪಯೋಗ ಆಗಿದೆ ಇದರಿಂದ. ಇದು ನಮ್ಮ ದೇಶಕ್ಕೆ ಒಳ್ಳೆ ಅತ್ಯುತ್ತಮ ಒಳ್ಳೆ ಕೊಡುಗೆ ನಮ್ಮ ವಿಶ್ವೇಶ್ವರಯ್ಯ ಸರ್ ಅವರಿಂದ ಅಂತ ಹೇಳ್ಬೋದು. ನೀವು ಯಾವಾಗಲಾದ್ರೂ ಒಂದು ಸತಿ ಫ್ರೀ ಆದಾಗ ಬೆಂಗಳೂರಿಂದ ಹತ್ತಿರದಲ್ಲೇ ಇರೋವಂಥ ಮಾರ್ಕೋನಹಳ್ಳಿ ಡ್ಯಾಮ್ ಹತ್ರ ಹೋಗ್ಬೋದು. ನೀರು ಫಾಲ್ಸ್ ಇದ್ದಾಗ ಕೂಡ ಹೋಗ್ಬೋದು. ನಾವು ಕೊನೆಗೆ ನೋಡಿಕೊಂಡು ಊಟ ಮುಗಿಸ್ಕೊಂಡು ವಾಪಸ್ಸು ಬೆಂಗಳೂರಿಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ನ ವಾಚ್ ಮಾಡಿ. Thank you.